ಸರ್, ಇವಾಗ ಕಾಂಗ್ರೆಸ್ ಪಕ್ಷಕ್ಕೆ ಅಹಿಂದ ಶಕ್ತಿ, ಕಾಂಗ್ರೆಸ್ ಪಕ್ಷಕ್ಕೆ ಅಹಿಂದ ಶಕ್ತಿ ಈಗ ಮತ್ತಷ್ಟು ತಮ್ಮ ಬಲ ಕೊಡ್ತಾ ಇದೆ ಸರ್. ಇವಾಗ ಇದನ್ನ ಯಾವ ರೀತಿ ಮುಂದೆ ಇಟ್ಕೊಂಡು
ಬರಬೇಕು. ಈ ಕಾನ್ಸೆಪ್ಟು ನಮ್ಮ ಪಕ್ಷದವರು ಎಲ್ಲ ಕಡೆ ಉಪಯೋಗ ಮಾಡ್ಕೋಬೇಕು, ಇಡೀ ರಾಜ್ಯ ತುಂಬ. ಇಲ್ಲಿ ಅಷ್ಟೇ ಅಲ್ಲ, ಇದೊಂದು ಉದಾಹರಣೆ, ಮಾಡಲ್. ಈ ಥರ ಮಾಡಿದ್ರೆ ಕಾಂಗ್ರೆಸ್ಗೆ ಯಾವಾಗೂ ಸೋಲಿಲ್ಲ. ಇದನ್ನು ಉಪಯೋಗ ಮಾಡ್ಕೋಬೇಕು. ಸ್ಟ್ರೆಂಥನ್ ಆಯ್ತಲ್ಲ, ಮುಸ್ಲಿಮರನ್ನ ಇಡೀ ಅವ್ರಿಗೂ ಒಂದು ಸಂದೇಶ ಹೋಯ್ತು, ನಾವು ಗೆಲ್ತೀವಿ, ಎಲ್ಲರೂ ಮನಸ್ಸು ಮಾಡಿ ನಮ್ಗೆ ಗೆಲ್ಲಿಸ್ಬೋದು ಅನ್ನೋ ಒಂದು ಸಂದೇಶ ಹೋಯ್ತು. ಇಲ್ಲಿವರೆಗೆ ಅವರು ಒಂಥರ ನೆಗೆಟಿವ್ದಾಗಿದ್ದರು, ನಮ್ಮನ್ನ ಯಾರೂ ಸಪೋರ್ಟ್ ಮಾಡೋಲ್ಲ, ಚುನಾವಣೆಯಲ್ಲಿ ನಿಲ್ಲಿಸ್ತಾರ, ಹೋಗಿಬಿಡ್ತಾರ, ಸೋಲ್ತೀವಿ, ಅಲ್ಲಿ ಹಿಂದೂ ಮುಸ್ಲಿಂ ಆಗ್ತದೆ, ಏನೇನಾರು ಆಗ್ತೈತೆ. ಈ ಸಾರಿ ಆಗ ಆಗಕ್ಕೆ ಬಿಡಲಿಲ್ಲ ನಾವು. ಸೊ ಮುಸ್ಲಿಂ ಸಮಾಜದಲ್ಲಿ ಕೂಡ ಇದೊಂದು ಸಂದೇಶ ಹೋಗಿದೆ, ಎಲ್ಲ ಮಕ್ಕಳು ನಮ್ಮ ಜೋಡಿ ಪ್ರಯತ್ನ ಮಾಡಿದ್ರೆ ನಾವು ಕೂಡ ಗೆಲ್ತೀವಿ ಅನ್ನೋ ಒಂದು ಸಂದೇಶ ಹೋಗಿದೆ ಈ ಚುನಾವಣೆ. ಮತ್ತು ನೋಡಿ, ವಕ್ಫದಲ್ಲಿ 650 ಕೇಸ್ ಇದೆ ಹಾವೇರಿ ಜಿಲ್ಲೆಯಲ್ಲಿ. ಎಷ್ಟ್ರೆ 650. ಅದರಲ್ಲಿ 500 ಜನ ಮುಸ್ಲಿಂ ನೋಟಿಸ್ ಕೊಟ್ಟಿದ್ದಾರೆ. ಮತ್ತೆ ಎಲ್ಲಿ ಪ್ರಶ್ನೆ ಎಲ್ಲಿ ಬರ್ತದೆ? 150 ಜನ ಅಷ್ಟೇ ಹಿಂದೂಗಳು, ಇನ್ನು ಮಿಕ್ಕಿದರ ಇಫೆಕ್ಟೆಡ್ ಪಾರ್ಟಿ ಮುಸ್ಲಿಮು. ಸೊ ಹಿಂಗಾಗಿ ಅದು ಇಫೆಕ್ಟ್ ಆಗೋಲ್ಲ. ಮತ್ತು ನಿಮಗೆ ಇಫೆಕ್ಟ್ ಆದ್ರೆ ಅಷ್ಟೇ ಸಮಸ್ಯೆ ಇಲ್ಲ, ಇಡೀ ಸಮಾಜಕ್ಕೆ ಏನು ಸಂಬಂಧ ಅದು? ಈಗ ಅವನು ಇಂಡಿವಿಜುವಲ್, ಅದು ಕೋರ್ಟ್ ಇದೆ, ಕಚೇರಿ ಇದೆ, ಕಾನೂನು ಇದೆ, ಅವ್ನು ಫೈಟ್ ಮಾಡಬೇಕು. ಅದನ್ನು ಎಲ್ಲ ಇಡೀ ಹಿಂದೂ ಸಮಾಜಕ್ಕೆ ತರಲಿಕ್ಕೆ ಪ್ರಯತ್ನ ಮಾಡ್ರೆ ಅದರಲ್ಲಿ ಹೆಚ್ಚು ಇಫೆಕ್ಟ್ ಆದವರು ಮುಸ್ಲಿಮರು. ಎಷ್ಟು ನೋಟಿಸ್ ಇದೆ ಅದ್ರಾಗ 70% ಎಲ್ಲ ಮುಸ್ಲಿಮ್ ಇರಿದ್ದಾರೆ. ಹೀಗಾಗಿ ಅದು ಇಫೆಕ್ಟ್ ಆಗಲಿಲ್ಲ.
ಸರ್, ಈ ಚುನಾವಣೆ ಫಲಿತಾಂಶ ನಾಯಕತ್ವ ಬದಲಾವಣೆಗೆ ಪೂರ್ವ ನಿರ್ನಾಮ ನೀಡ್ತಾ?
ಇಲ್ಲ, ನಾಯಕತ್ವ ಇಲ್ಲ. ನಮಗೂ ಒಂದು ಇದು ಚುನಾವಣೆಯಿಂದ ನಮಗೂ ಒಂದು ಪ್ರಮೋಷನ್, ಡಬಲ್ ಪ್ರಮೋಷನ್ ಆಯಿತು.
ಅಂದ್ರೆ ನೆಕ್ಸ್ಟ್
ಒಂದೇ ಈಗ ಡಬಲ್ ಆಯಿತು, ಸಿಂಗಲ್ ಆಗ್ಬಿಟ್ಟು ಡಬಲ್ ಪ್ರಮೋಷನ್ ಆಯಿತು ಅಷ್ಟೇ. ಅದಿಲ್ಲ, ಅದು ಈಗೆಲ್ಲ ಮುಗಿದೋದ ಅಧ್ಯಾಯ. ಈಗ DCM ಇಲ್ದೇ ಗೆಲ್ಲಿಸಿದ್ರಲ್ಲ, ಈಗ ಸಾಕಲ್ಲ, ಮತ್ತೇನು ಮಾಡೋರು?
ಸಿಎಂ ಸ್ಥಾನಕ್ಕೆ ಸರ್ ತಮ್ಮ
28 ಅಂತ ಹೇಳಲ್ಲ, 28ರಲ್ಲಿ ಇದೆಯಲ್ಲ, ಮತ್ತೆ 28.
ಸರ್, ಅಂದ್ರೆ ಸಿದ್ದರಾಮಯ್ಯ ಅವ್ರ ಕುರ್ಚಿ ಗಟ್ಟಿ ಆಯ್ತು ಅಂತೇಳಿ ಈ ಫಲಿತಾಂಶ.
ಸರ್, ಈ ಸದ್ಯಕ್ಕೆ ಬದಲಾವಣೆ, ಈ ಸದ್ಯಕ್ಕೆ CM ಬದಲಾವಣೆ ಏನಿಲ್ಲ ಸರ್.
CM Siddaramaiah ಚುನಾವಣೆ ಸೀಟ್ ಗಟ್ಟೆ ಗಟ್ಟೆ ಇದೆ, ಅದೇನು ಯಾವಾಗ ಅಳಿಗಾಡಿ ಇಲ್ಲ, ಗಟ್ಟೆ ಇದೆ, ಅದೇ ಪ್ರಶ್ನೆ ಇಲ್ಲ.
ಅಂದ್ರೆ 5 ವರ್ಷ ಅವರೇ, 5 ವರ್ಷ ಅವರೇ ಕಂಟಿನ್ಯೂ ಇರ್ತಾರೆ ಸರ್.
ಇದ್ದೇ ಇರ್ತಾರೆ. ಈ ಚುನಾವಣೆ ಫಲಿತಾಂಶ ಆಗದೇ ಇದ್ರು ಕೂಡ ಅವ್ರು ಇರ್ತಿದ್ರು. ಇದೇನು ಗೆದ್ರನೇ ಇರ್ತಾರಂತಲ್ಲ, ಗೆಲ್ಲದೇ ಇದ್ರು ಕೂಡ ಅವರೇ ಇರ್ತಿದ್ರು. ಈಗ ಭಾಳ ದಿವಸದಿಂದ ನಡೀತಾ ಇತ್ತು. ಅಲ್ಲಿ ಲೀಡರ್ಶಿಪ್ ಸೋಲಿಕ್ಕೆ ಲೀಡರ್ಶಿಪ್ ಕೊರತೆ. ಮತ್ತು ನಾವು ಟಿಕೆಟ್ ಕೊಡೋದು ಕೊನೆಗಳಿಗೆಯಲ್ಲಿ.
ಸೊ ಕಳೆದ ಸಾರಿ ಪಠಾಣ್ ಅವ್ರು ಸೋತರು ಕೂಡ 1.5 ವರ್ಷ ಅವರು ಕಾನ್ಸ್ಟಿಟ್ಯೂನ್ಸಿಲೇ ಉಳಿದ್ರು. ಸೊ ನಾವು ಗೆಲ್ಲಲಿಕ್ಕೆ ಇನ್ನೊಂದು ಅಡ್ವಾಂಟೇಜ್ ಅಂದರೆ ಕಾರ್ಯಕರ್ತರ ಜೊತೆ ಉಳಿದ್ರು. ಎರಡು ಕಡೆ ನಾವು ಪಟ್ಟಣ ಪಂಚಾಯತಿಗೆ ಗೆದ್ದೀವಿ, ಸವಣೂರು ಮತ್ತು ಬಂಕಾಪುರ. ಮತ್ತು ನಮ್ಮ ಕಾರ್ಯಕರ್ತರ ಆಗುಗಳ ಬಗ್ಗೆ ಪ್ರತಿ ದಿವಸ ಅವ್ರ ಜೊತೆ ಇರ್ತಾಯಿದ್ರು, ಪಕ್ಷದ ಜೊತೆ ಸಂಬಂಧ ಇಟ್ಟಿದ್ರು. ಸೊ ಹೀಗಾಗಿ ಅವ್ರಿಗೆ ಟಿಕೆಟ್ ಕೊಡೋದ್ರಿಂದ ಅದು ಅನುಕೂಲ ಆಯಿತು ನೋಡಿ. ಯಾಕಂದರೆ ಖಾದ್ರಿ ಅವರು ಪ್ರಯತ್ನ ಮಾಡಿದ್ರು.
ಖಾದ್ರಿ, ಸಾರಿ, ಖಾದ್ರಿ.
ಅವರು ಅವ್ರಿಗೆಲ್ಲರೂ ಅವ್ರ ಸಮುದಾಯದವರು, ಪಕ್ಷದ ಮುಖಂಡರು ಅವ್ರಿಗೆ ನೀವು ನಿಲ್ಲೋದ್ರಿಂದ ನಮ್ಗೆ ಕಷ್ಟ ಆಗ್ತೈತೆ, ನೀವು ಸೋಲ್ತೀರ ನಾವು ಸೋಲ್ತೀರ ಅಂತ ಸಂದೇಶ ಹೇಳಿದ್ರು ಅವ್ರಿಗೆ. ಹೀಗಾಗಿ ಅವ್ರ ಮನವೊಲಿಸ್ಲಿಕ್ಕೆ ಅವ್ರ ಮುಖಂಡರು ಎಲ್ಲ ಮುಸ್ಲಿಂ ಮುಖಂಡರು ಸೊ ಯಶಸ್ವಿ ಆದರು. ಸೊ ಅವ್ರ ಮಾತಿಗೆ ಅವ್ರ ಬೆಲೆ ಕೊಟ್ಟು ವಾಪಸ್ ತೊಗೊಂಡ್ರು. ಈ ಮಷಿನ್ ಇರೋವರೆಗೆ ಇದು ಹಿಂಗೆ ಸಮಸ್ಯೆ ಇರೋದಾರೆ ಇದು ಎಲ್ಲ ಕಡೆ. ಮಷಿನ್ ಎಲ್ಲಿವರೆಗೆ ಹೋಗ್ತೈತಿ ಅಲ್ಲಿವರೆಗೆ ಇದು ಗಿವ್ ಆ್ಯಂಡ್ ಟೇಕ್, ಒಂದು ನಮಗೆ ಕೊಟ್ಟರು ಒಂದು ದೊಡ್ಡದವ್ರು ತೊಂದರು, ಹಿಂಗಾಗಿ ಇರೋದೇ ಇಲ್ಲ ಇದೆಲ್ಲ.
ಮಷೀನ್
ಸರ್,
EVM ಮಷೀನಲ್ಲಿ ಭಾಳ ಜನ ಇರ್ತಾವ.
ಈಗ ಜಾರ್ಖಂಡ್ನು ತಮ್ಮ ಪರವಾಗಿನೇ ತಮ್ಮ
ಇಲ್ಲ, ಸಿಗ್ಗಾಂವ್ ನಮ್ಮ ಮುಖ್ಯ, ನಮ್ಮ ಸ್ಟೇಟ್ ಭಾಳ ಮುಖ್ಯ ಇತ್ತು. ಸಿಗ್ಗಾಂವ್ ಬಿಟ್ಟು ನಮ್ಗೆ ಭಾಳ ಮುಖ್ಯ ಇತ್ತು.
ಸರ್, ಜಾರ್ಖಂಡ್ನು ತಾವು ಇದನ್ನ ನೋಡಿ ಕಾಂಗ್ರೆಸ್ಸಿಗೆ ಒಂದು ಗೆಲುವಿನ ಹಾದಿ ತೆರೆಯುತ್ತೆ, ಅದ್ರ ಕಡೆ ಯಾವ ರೀತಿ ನೋಡ್ತಾರೆ ಜಾರ್ಖಂಡ್?
ನೋಡಿ, ಈಗಾಗಲೇ ಅದ್ರ ಬಗ್ಗೆ ಮಷಿನ್ ಬಗ್ಗೆ ಇಡೀ ರಾಷ್ಟ್ರ ತುಂಬ ಸಮಸ್ಯೆ ಇದೆ, ಅದ್ರ ಬಗ್ಗೆ ಡೌಟ್ಫುಲ್ ಇದೆ. ಅದು ಸರಿಯಾಗುವವರೆಗೆ ಇದು ಆರೋಪ ಅದ್ರ ಮ್ಯಾಗ ಇದ್ದೇ ಇರೋದು ಯಾವಾಗಲೂ. ನೋಡಿ, ಅದ್ರಾಗೂ ಗಿವ್ ಆ್ಯಂಡ್ ಟೇಕ್ ಇದೆ, ಒಂದು ಕಡೆ ಕೊಡ್ತಾರೆ, ಒಂದು ಕಡೆ ಕಸ್ಕೊಳ್ತಾರೆ, ಹಂಗೆ ಸಿಸ್ಟಮ್ ಇದೆ ಅದು. ನೀವು ಎಲ್ಲಿ ಬೇಕಲ್ಲಿ ಅವ್ರು ಅಡ್ಜಸ್ಟ್ ಮಾಡ್ತಾರೆ. ಈಗ ಮೊನ್ನೆ ಜಮ್ಮು ನಮಗೆ ಕೊಟ್ಟರು, ಹರಿಯಾಣ ಅವ್ರು ತೊಗೊಂಡ್ರು. ಈಗ ಜಾರ್ಖಂಡ್ ನೀವು ತೊಗೊಳ್ಳಿ ಅಂತ ಹೇಳಿದ್ರು, ಬಾಂಬೆ ಅವ್ರು ತೊಗೊಂಡ್ರು.
ಅಡ್ಜಸ್ಟ್ಮೆಂಟ್ ಅಡ್ಜಸ್ಟ್ಮೆಂಟ್ ಇದೆ ಅಂದ್ರೆ.
ಅಡ್ಜಸ್ಟ್ಮೆಂಟ್ ಅದರಲ್ಲೇ ಅಡ್ಜಸ್ಟ್ಮೆಂಟ್ ಇದೆ.
ಸರ್, ಈಗ ಮಹಾರಾಷ್ಟ್ರದ ಚುನಾವಣೆ, ಈಗ ಮಹಾರಾಷ್ಟ್ರದ ಗೆಲುವನ್ನ, ಬಿಜೆಪಿಯ ಗೆಲುವನ್ನ ಅದಾನಿ ಅವ್ರ ಗೆಲುವು, ಅದಾನಿ ಅವ್ರ ದುಡ್ಡಿನ ಗೆಲುವು ಅಂತಂದು ಉಲ್ಲೇಖ ಮಾಡ್ತಾ ಇದಾರೆ ಸರ್, ಚರ್ಚೆ ನಡೀತಾ ಇದೆ.
ಇಲ್ಲ, ಅದ್ರ ಬಗ್ಗೆ ನಮಗೆ ಗೊತ್ತಿಲ್ಲ, ಅದ್ರ ಬಗ್ಗೆ ನಾ ಹೇಳಲ್ಲ, ನನಗೆ ಐಡಿಯಾ ಇಲ್ಲ ಅದ್ರ ಬಗ್ಗೆ.